ದಾಂಡೇಲಿ ತಾಲೂಕಿನಲ್ಲಿ ಕೊರೋನಾ ಸೋಂಕಿನ ಪ್ರಕೋಪ ಕಡಿಮೆ ಆಗ್ತಾ ಇರೋದು ಸ್ಪಷ್ಟವಾಗಿ ಕಾಣ್ತಾ ಇದೆ. ಇಂದು ಶನಿವಾರ ಕೇವಲ ಮೂವತ್ತೊಂದು ಸೋಂಕಿತ ಪ್ರಕರಣಗಳು ದೃಢಪಟ್ಟಿರುವುದು ಸೋಂಕು ಕಡಿಮೆಯಾಗುತ್ತಿದೆ ಎನ್ನುವ ಮಾತಿಗೆ ಪುಷ್ಟಿ ನೀಡಿದೆ. ಅದರಂತೆ ಇಂದು ಸೋಂಕಿನಿಂದ ಮೃತಪಟ್ಟ ಯಾವುದೇ ಘಟನೆ ಜರುಗದೇ ಇರುವುದು ಕೂಡ ನೆಮ್ಮದಿ ಕೊಡುವ ಸಂಗತಿಯಾಗಿದೆ. ಇಂದಿನ ಮೂವತ್ತೊಂದು ಸೋಂಕಿತ ಪ್ರಕರಣಗಳಿಂದ ಒಟ್ಟು ಸೋಂಕಿತರ ಸಂಖ್ಯೆ ಎರಡ್ ಸಾವಿರದ ಇನ್ನೂರ ಮೂವತ್ತೆರಡಕ್ಕೆ ಏರಿಕೆಯಾಗಿದೆ. ಅದರಂತೆ ಒಟ್ಟು ಸಾವಿರದ ಏಳುನೂರ ಎಂಬತ್ತೇಳು ಸೋಂಕಿತರು ಇದುವರೆಗೂ ಕೊರೋನಾ ಪಾಶದಿಂದ ಗುಣಮುಖರಾಗಿದ್ದಾರೆ. ಸದ್ಯ ಆಸ್ಪತ್ರೆಯಲ್ಲಿ ಅರವತ್ತೊಂದು ಸೋಂಕಿತರು ಮತ್ತು ಹೋಮ್ ಐಸೋಲೇಷನ್ನಲ್ಲಿ ಮುನ್ನೂರ ಹದಿನಾರು ಸೋಂಕಿತರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಅದರಂತೆ ಇಂದು ದಾಂಡೇಲಿ ತಾಲೂಕಾ ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ನಗರಸಭೆಯ ಪೌರಾಯುಕ್ತ ಆರ್ ಎಸ್ ಪವಾರ್ ಮತ್ತು ನಗರ ಠಾಣೆಯ ಪಿಎಸ್ಐ ಯಲ್ಲಪ್ಪ ಪೂಜಾರ್ ಅವರು ಶನಿವಾರ ದಾಂಡೇಲಿ ನಗರದಲ್ಲಿನ ನಲವತ್ತಕ್ಕೂ ಅಧಿಕ ಮನೆಗಳಿಗೆ ತೆರಳಿ ಕೊರೋನಾ ಸೋಂಕಿನ ನಿಯಂತ್ರಣಕ್ಕೆ ಚಿಕಿತ್ಸೆ ಮತ್ತು ವ್ಯಾಕ್ಸಿನ್ ಕುರಿತು ಜಾಗೃತಿ ಮೂಡಿಸಿದರು. ಕೋವಿಡ್ ಟೆಸ್ಟ್ ಮಾಡಿಸಿಕೊಳ್ಳುವುದು, ಅದರಂತೆ ಅನಾರೋಗ್ಯ ಸಮಸ್ಯೆ ಕಂಡು ಬಂದರೆ ಕಾಲಹರಣ ಮಾಡದೆ ಆಸ್ಪತ್ರೆಗೆ ಧಾವಿಸಿ ಟೆಸ್ಟ್ ಮಾಡಿಸಿಕೊಳ್ಳುವುದು, ಅದರ ಜೊತೆಗೆ ಹೋಮ್ ಐಸೋಲೇಷನ್ನಲ್ಲಿ ಯಾರಿಗಾದರೂ ಸಮಸ್ಯೆಯಾಗುತ್ತಿದ್ದರೆ ಅಂಬೆವಾಡಿಯಲ್ಲಿ ನಿರ್ಮಿಸಲಾಗಿರುವ ಕೋವಿಡ್ ಕೇರ್ ಸೆಂಟರ್ನಲ್ಲಿ ಉಚಿತ ವ್ಯವಸ್ಥೆ ಮಾಡಲಾಗಿದೆ ಎಂದು ಈ ಸಂದರ್ಭದಲ್ಲಿ ಅಧಿಕಾರಿಗಳು ಸಾರ್ವಜನಿಕರಿಗೆ ತಿಳಿಸಿದರು. ಹಾಗೆಯೇ ಕೆಲವು ಸಂಘಟನೆಗಳ ಮುಖಂಡರು ಕೆಲವು ಅನಾನುಕೂಲತೆಯ ಬಗ್ಗೆ ಮನವಿ ಮಾಡಿಕೊಂಡಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಮುನ್ಸಿಪಲ್ ಕಾರ್ಮಿಕರ ಸಂಘದ ಜಿಲ್ಲಾಧ್ಯಕ್ಷ ಡಿ ಸ್ಯಾಮ್ಸನ್ ಅವರು ಸ್ಥಳೀಯ ಸಂಸ್ಥೆಯಲ್ಲಿ ದುಡಿಯುವ ಕಾರ್ಮಿಕರ ಕುಟುಂಬಕ್ಕೆ ತುರ್ತಾಗಿ ಕೋವಿಡ್ ಲಸಿಕೆ ನೀಡಲು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಮುಂದಾಗಬೇಕೆಂದು ಆಗ್ರಹಿಸಿದ್ದಾರೆ. ಹಾಗೆಯೇ ಸಿಪಿಐಎಂ ಹಳಿಯಾಳ ದಾಂಡೇಲಿ ತಾಲೂಕಾ ಸಮಿತಿಯ ಕಾರ್ಯದರ್ಶಿ ಹರೀಶ್ ನಾಯ್ಕ್ ಅವರು ದಾಂಡೇಲಿ ನಗರದಲ್ಲಿ ಸೀಲ್ ಡೌನ್ ಜೂನ್ ಏಳರವರೆಗೆ ಮುಂದುವರೆದಿರುವುದರಿಂದ ಸಾರ್ವಜನಿಕರಿಗಾಗಿ ದಿನನಿತ್ಯದ ಅಗತ್ಯ ವಸ್ತುಗಳನ್ನು ಪೂರೈಸಲು ಕ್ರಮ ಕೈಗೊಳ್ಳಬೇಕೆಂದು ಜಿಲ್ಲಾಡಳಿತ ಮತ್ತು ತಾಲೂಕಾಡಳಿತವನ್ನು ಆಗ್ರಹಿಸಿದ್ದಾರೆ. ಹಾಗಾದರೆ ಅಧಿಕಾರಿಗಳು ಜನರಲ್ಲಿ ಯಾವ ರೀತಿಯಲ್ಲಿ ಜಾಗೃತಿ ಮೂಡಿಸಿದ್ದಾರೆ ನೋಡೋಣ ಬನ್ನಿ.
ಜ್ವರ ಇದೆ, ಕೆಮ್ಮು, ಜ್ವರ, ಬನ್ನಿ ಸೀದಾ ಆಸ್ಪತ್ರೆಗೆ ಹೋಗ್ರಿ, ಮೈ ಮೇಲೆ ತೆಗಿಬೇಡ್ರಿ.
ಯಾರಾದ್ರೂ ಅಕಸ್ಮಾತ್ ಅಂತಂದ್ರೆ ಭವಿಷ್ಯ ಬಂತು ಅಂದ್ರೆ ನಮಗ್ ತಿಳಿಸ್ರಿ ಅಥವಾ ಪೊಲೀಸ್ ಅಧಿಕಾರಿಗಳು ತಿಳಿಸ್ರಿ, ತಹಸೀಲ್ದಾರ್ ತಿಳಿಸ್ರಿ. ಅಲ್ಲಿ ನಾವು ಮತ್ತೆ ವ್ಯವಸ್ಥೆಯಲ್ಲಿ ಮಾಡ್ತೀವಿ. ಹೋಗಿ ದವಾ ಕೋವಿಡ್ ಕೇರ್ ಸೆಂಟರ್ ಅಲ್ಲಿ ಅಡ್ಮಿಟ್ ಆಗೋ ವಿಚಾರ ಮಾಡ್ರಿ. ಹಂಗೆ ಯಾರು ಇರ್ಬೇಡ್ರಿ ಮನೆ ಒಳಗೆ.
ನಿಮ್ಮ ಯಾರು ಇದ್ದವರಿಗೆಲ್ಲ ತಿಳಿಸಿರೋದ್ರ ಬಗ್ಗೆ.
ದಯವಿಟ್ಟು ಯಾರಿಗಾರ ಹಂಗ ಬಂತು ಅಂತಂದ್ರೆ, ಹಂಗೆ ಏನಾದ್ರೂ ತೊಂದ್ರೆ ಅನಿಸ್ತು ಅಂದ್ರೆ ನಿಮ್ಮ ಆರೋಗ್ಯದ್ದು ಇಮಿಡಿಯೇಟ್ ಹೋಗಿ ಟೆಸ್ಟ್ ಮಾಡಿಸ್ಕೊಂಡು ಕೋವಿಡ್ ಕೇರ್ ಸೆಂಟರ್ಗೆ ಅಡ್ಮಿಟ್ ಆಗ್ರಿ. ಪಾಸಿಟಿವ್ ಬಂದೈತೆ ಅಂತ ಹೆದರಕ್ ಹೋಗ್ಬೇಡ್ರಿ, ಏನೂ ಆಗಂಗಿಲ್ಲ, ಹೆದರ್ಬೇಡ್ರಿ. ಬಂದ್ರು ಕೂಡ ಆಸ್ಪತ್ರೆ ಐತೆ ನಮ್ದು, ತೆಗದೀವಿ, ಉಚಿತ ಐತೆ, ಅಲ್ಲಿ ಹೋಗಿ ಅಡ್ಮಿಟ್ ಆಗ್ರಿ ಎಲ್ರು. ಊಟ, ವಸತಿ, ವೈದ್ಯಕೀಯ ಉಪಚಾರ ಎಲ್ಲ ಇದೆ. ಹಾ, ಹೋಗಿ ದಯವಿಟ್ಟು ಹಾಜರಾಗ್ರಿ,
ನೀವು ಎಷ್ಟು ಬೇಗ ಮುಂದೆ ಎಚ್ಚರಿಕೆ ತಗೋತಿರಲ್ಲ, ಇಷ್ಟು ಜನ ಕಡಿಮೆ ಹರಡ್ತದೆ.
ಒಳ್ಳೇದು.
ಯಾಕಂದ್ರೆ ಈಗ ಗೌರ್ಮೆಂಟ್ಗೆ ದುಡ್ಡು ಕೊಡ್ಬೇಕಂತಿಲ್ಲಲ್ಲ,
ಈಗ ಏನಾಕೈತೆ, ನೀವು ಪಾಸಿಟಿವ್ ಬಂದೈತೆ ಅಂತ ಹೇಳಿ ನೀವು ಮನೆಗೆ ಬರೋದು, ನಿಮ್ ಮನಿ ಒಳಗೆ ಎಲ್ಲರಿಗೂ ಅಂಟೋದು ಬೇಡ, ಯಾರಿಗೂ ತೊಂದರೆ ಆಗೋದು ಬೇಡ.
ಯಾರೇ ಒಬ್ರು ಬಂದ್ರೆ ಸಾಕು, ತಕ್ಷಣ ದೂರಿಟ್ಟು ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಟೆಸ್ಟ್ ಮಾಡಿಸಿ, ಟೆಸ್ಟ್ ಮಾಡಿಸಿದ್ರೆ ಮುಂದಿನ ಫ್ರೀ ಆಗಿ ಕೊಡ್ತಾರೆ ಗೌರ್ಮೆಂಟ್. ನೀವು ದುಡ್ಡು ಖರ್ಚು.